Hindu ಅಂದ್ರೆ ಅವಮಾನಕರವಾದ ಮಾತು. Hindu ಅಂದ್ರೆ ನಾವು ಇರೋದಿಲ್ಲ. ಇಸ್ಲಾಮರು ನಮ್ಮ ಧರ್ಮಕ್ಕೆ ಬನ್ನಿ ಅಂತ ಕೋಟ್ಯಾಂತರ ರೂಪಾಯಿ ಕೊಡೋಕೆ ಬಂದ್ರು. ಕ್ರಿಶ್ಚಿಯನ್ರು ನಮ್ಮ ಯಾವುದು ಮಾನ ಮರ್ಯಾದೆನೇ ಇಲ್ಲ ಜನರಿಗೆ.
Hindu ಧರ್ಮ ನಮ್ದಲ್ಲ, ಅದು ನಮ್ಗೆ ಬೇಕಾಗಿಲ್ಲ. ಶೂದ್ರರನ್ನ ನಿಂದಿಸಿರೋ ಹಿಂದೂ ಧರ್ಮವನ್ನ ಎಕ್ಕಡದಲ್ಲಿ ಹೊಡಿಬೇಕು ಅಂತ ಮೈಸೂರಿನಲ್ಲಿ ನಡೆದ ಮಹಿಷಾ ದಸರಾದಲ್ಲಿ ಸಾಹಿತಿ ಪ್ರೊಫೆಸರ್ KS Bhagawan ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶೂದ್ರರು ವೇಶ್ಯ ಮಕ್ಕಳು ಅಂತ ಹೇಳೋ ಧರ್ಮಕ್ಕೆ ಎಕ್ಕಡದಲ್ಲಿ ಹೊಡಿಬೇಕು. ಶೂದ್ರರು ಎಂಬ ಗುಲಾಮರನ್ನ ಎಚ್ಚರಿಸಬೇಕು. ಯಾರು ಹೀನನೂ ಆಗಿದ್ದಾನೆ ಅವನು Hindu, ಯಾರು Hindu ಆಗ್ಬಾರ್ದು. ಜ್ಞಾನದ ಹಸಿವು ಇಲ್ಲದ ಕಾರಣ ಹಲವರು ಗುಲಾಮರಾಗಿದ್ದಾರೆ. Hindu ಅಂದ್ರೆ ಹಿಂದಕ್ಕೆ ಹೋಗೋ ಜನ, Hindu ಅಂದ್ರೆ ಬ್ರಾಹ್ಮಣ ಧರ್ಮ ಎಂದರ್ಥ. ಹಿಂದೂಗಳು ಜನರನ್ನ ಮುಂದಕ್ಕೆ ಹೋಗೋಕೆ ಬಿಡಲ್ಲ. ಗಂಡಸರನ್ನ ಮಾತ್ರ ಬ್ರಾಹ್ಮಣರು ಅಂತಾರೆ, ಹೆಂಗಸರನ್ನ ಬ್ರಾಹ್ಮಣರು ಅನ್ನಲ್ಲ, ಅವರನ್ನ ಶೂದ್ರರು ಅಂತಾರೆ ಅಂತ ತಮ್ಮ ಭಾಷಣದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮನುಸ್ಮೃತಿಯಲ್ಲಿ ಶೂದ್ರರು ಅಂದ್ರೆ ವೇಶ್ಯೆಗೆ ಹುಟ್ಟಿದವನು ಅಂತಿದೆ. ಮನುಸ್ಮೃತಿಯಲ್ಲಿ ಹೇಳಿರೋ ಹಾಗೆ ನಾವು ಶೂದ್ರರು ಅಂತ ಒಪ್ಕೊಳ್ಬೇಕಾ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಎಲ್ರೂ Buddha ಗುರುಗಳನ್ನ ನಂಬಿ, ನಾನು ಹೇಳಿದ್ದನ್ನ ನಂಬಿ ಅಂತ ಗೌತಮ Buddha ಹೇಳಿಲ್ಲ. ನಾನು ಹೇಳಿದ್ದು ಕೇಳದೆ ಇದ್ರೆ ಸ್ವರ್ಗ ಸಿಗಲ್ಲ ಅಂತ ಯೇಸು ಹೇಳ್ತಾರೆ. ನನ್ ಮಾತು ಕೇಳದೆ ಇದ್ರೆ ಮೋಕ್ಷ ಸಿಗಲ್ಲ ಅಂತ ಪ್ರವಾದಿ ಹೇಳ್ತಾರೆ. ನಾನು ಹೇಳಿದ್ದನ್ನ ಕೇಳದೆ ಇದ್ರೆ ನರಕಕ್ಕೆ ಹೋಗ್ತೀರಿ ಅಂತ ಕೃಷ್ಣ ಹೇಳ್ತಾನೆ. ಶೂದ್ರರು ವೇಶ್ಯೆಗೆ ಹುಟ್ಟಿದವರೆಂದು ಹೇಳೋ ಧರ್ಮದಲ್ಲಿ ಇರಬಾರ್ದು, ನಾವು ಬೌದ್ಧ ಧರ್ಮಕ್ಕೆ ಹೋಗ್ಬೇಕು ಅಂತ ಪ್ರೊಫೆಸರ್ ಭಗವಾನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೇನೆ ದೇವಸ್ಥಾನ ಕಟ್ಟೋದು ಶೂದ್ರರು, ಒಳಗೆ ಇರೋರು ಬ್ರಾಹ್ಮಣರು. ದೇವಸ್ಥಾನ ಕಟ್ಟಿದ ಶೂದ್ರರನ್ನೇ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಮಾನ ಮರ್ಯಾದೆ ಇದ್ರೆ ದೇಗುಲಕ್ಕೆ ಹೋಗೋದನ್ನ ನಿಲ್ಲಿಸ್ಬೇಕು. ನಾನು ದೇವಸ್ಥಾನಕ್ಕೆ ಹೋಗಿ ಐವತ್ತು ವರ್ಷ ಆಯ್ತು. ದೇವಸ್ಥಾನಕ್ಕೆ ಹೋದ್ರೆ ಏನೂ ಸಿಗೋದಿಲ್ಲ. ತಟ್ಟೆಗೆ ದುಡ್ಡು ಹಾಕ್ತೀರಾ, ಅರ್ಧ ಇಟ್ಕೊಂಡು ಅರ್ಧ ಕೊಡ್ತಾರೆ. ದೇವಸ್ಥಾನಕ್ಕೆ ಹೋಗೋದ್ರಿಂದ ಕಳೆದುಕೊಳ್ತೀವಿ. ಶೂದ್ರರಿಗೆ ಮಾನ ಮರ್ಯಾದೆ ಇದ್ರೆ ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಪ್ರೊಫೆಸರ್ ಭಗವಾನ್ ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರನ್ನೆಲ್ಲ ಎಚ್ಚರಿಸ್ಬೇಕಾಗಿದೆ ನಾವು. ಮಾನ ಮರ್ಯಾದೆನೇ ಇಲ್ಲ ಜನರಿಗೆ. ನೋಡಿ, ವಾ ಒಬ್ರಾದ್ರೂ ವಿರೋಧಿಸ್ರ, ಒಬ್ರು ವಿರೋಧಿಸ್ತಾ ಇಲ್ಲ ನೋಡಿ. ಆಯ್ತು, ಇಲ್ಲ ಮನೆಯಲ್ಲೇ ಆಲೋಚನೆ ಮಾಡಿ ಚೆನ್ನಾಗಿ ತಿಳ್ಕೊಳ್ಳೋ ವಿಷಯಗಳನ್ನ ಬಾಬಾ ಸಾಹೇಬರ ಜೀವನ ಚರಿತ್ರೆಗಳನ್ನ ಪದೇ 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 ಓದಿ ಚೆನ್ನಾಗಿ, ಒಂದ್ಸಾರಿ ಎಲ್ಲ ಹತ್ತು ಸಾರಿ ಓದಿ. ಅವರು ಪ್ರಪಂಚದ ಎಲ್ಲ ದೊಡ್ಡ ವ್ಯಕ್ತಿಗಳು ಓದಿ ಯಾರು ನಾನು ಸ್ವೀಕರಿಸ್ಬೇಕು ಅಂತ ಅವರು ಆಲೋಚನೆ ಮಾಡಿ Buddha ಧರ್ಮಕ್ಕೆ ಬಂದರು. ಅವರು ಅವ್ರು ಬಂದಾಗ ಸಿಖ್ರು ನಮ್ಮ ಧರ್ಮಕ್ಕೆ ಬನ್ನಿ ಅಂತ ಕೋಟ್ಯಾಂತರ ರೂಪಾಯಿ ಕೊಡಕ್ ಬಂದ್ರು. ಇಸ್ಲಾಮರು ನಮ್ಮ ಧರ್ಮಕ್ಕೆ ಬನ್ನಿ ಅಂತ ಕೋಟ್ಯಾಂತರ ರೂಪಾಯಿ ಕೊಡಕ್ ಬಂದ್ರು. ಕ್ರಿಶ್ಚಿಯನ್ರು ನಮ್ಮ ಯಾವುದು ಸ್ವೀಕರಿಲ್ಲ. ಯಾವ ಧರ್ಮದಲ್ಲಿ ಜ್ಞಾನ ಇದೆ ಆ ಧರ್ಮಕ್ಕೆ ನಾನು ಹೋಗ್ತೀನಿ ಅಂತ ಅವ್ರು ಬಂದ್ರು. ಇದು ನಾವು ಕಲಿಬೇಕಾದ್ದು. ಆದ್ದರಿಂದ ನೀವು ತಲೆಯನ್ನ ಬೆಳೆಸ್ಕೊಳ್ಬೇಕು. ತಲೆ ಬೆಳೆಸ್ಕೋತೀರಾ? ತಲೆ ಬೆಳೆಸ್ಕೋತೀರಾ?
ಹಾ, ಎಲ್ಲ ಒಳ್ಳೇದಾಗ್ಲಿ, ಧನ್ಯವಾದಗಳು. ಇನ್ನೊಂದು ಬಹಳ ದೊಡ್ಡ ಒಂದು ನಾ ಈಗ ಈಗ ಈ ಸುತ್ತಮುತ್ತ ಇರ್ತಕ್ಕಂಥ ಐದಾರು ಎಂಟು ಜಿಲ್ಲೆಗಳನ್ನೆಲ್ಲ ಸೇರಿಸಿ ಒಂದು ಕಡೆ ಇನ್ನೊಂದು ದೊಡ್ಡ ಕಾರ್ಯಕ್ರಮವನ್ನ ನಮ್ಮ ಪುರುಷೋತ್ತಮರು ಏರ್ಪಡಿಸ್ತಾರೆ. ಆಗ್ಲಿ, ಒಳ್ಳೇದಾಗ್ಲಿ. ಎಲ್ಲರೂ ನೀವು ಬೌದ್ಧರಾಗ್ಬೇಕು. Hindu ಅಂದ್ರೆ Hindu ಹಿಂದುತ್ವ ಹೇಳ್ತಾವ್ರೆ. Hindu ಅಂದ್ರೆ ಏನ್ ಹೇಳ್ತಾರೆ ಗೊತ್ತಾ? ಕಾಶ್ಮೀರದ ಸವಿ ಗ್ರಂಥದಲ್ಲೇ ತೇನಂಚ ದೂಷ್ಯಂತೇವ Hindu ಇತಿ ಉಚ್ಯತೆ. ಯಾರು ಹೀನನಾಗಿದ್ದಾನೋ, ಯಾರು ದೂಷಣೆಗೆ ಒಳಗಾಗಿದ್ದಾನೋ ಅವ್ರು Hindu ಅಂತಾರೆ. ಆದ್ರಿಂದ Hindu ಅಂದ್ರೆ ಅವಮಾನಕರವಾದ ಮಾತು. Hindu ಅನ್ನೋದು ನಾವ ಇರೋದಿಲ್ಲ ಅಂದ್ಬಿಟ್ಟು ನೀವೆಲ್ಲ ಬೌದ್ಧರಾಗ್ಬೇಕು. ಬೌದ್ಧ ಅಂದ್ರೆ ಬುದ್ಧಿವಂತ, ಗೌರವಸ್ಥ ಅಂತ. ಇದು ಸ್ವಾಭಿಮಾನ ಅಂತ ಅಂದ್ರೆ ಸ್ವಾಭಿಮಾನ ಬೆಳೆಸ್ಕೊಳ್ತು ನೀವು. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ. ಜೈ Buddha, ಜೈ ಭೀಮ ಅಂಬೇಡ್ಕರ್, ಜೈ Buddha, ಜೈ ಅಂಬೇಡ್ಕರ್.